Hello friends, welcome back to Asha's Plants and Flowers YouTube channel. Daasaval ಗಿಡದಲ್ಲಿ ಹೂಗಳು ಬರ್ತಾ ಇಲ್ವಾ? ಜೊತೆಗೆ ಚಳಿ ತುಂಬ ಹೆಚ್ಚಾದಂಗೆಲ್ಲ ಗಿಡಗಳಲ್ಲಿ ಸಮಸ್ಯೆಗಳು ಕೂಡ ಅದೇ ರೀತಿ ಕಾಣಿಸ್ಕೊಳ್ಳುತ್ತೆ. ಆದರೆ ಗಿಡದಲ್ಲಿ ಗ್ರೋತ್ ಆಗೋದೇ ಬೇರೆ, ಅದರಲ್ಲಿ ಫ್ಲವರ್ಸ್ ಬರದೇ ಇರೋದೇ ಬೇರೆ. ಇವೆರಡಕ್ಕೂ ಕಾರಣಗಳು ಬೇರೆ ಇರುತ್ತೆ. ಗ್ರೋತ್ ಆಗ್ತಾ ಇಲ್ಲ ಅಂತಂದರೆ ಗಿಡಗಳಲ್ಲಿ ಏನಾದರೂ ಸಮಸ್ಯೆ ಇದೆ ಅಂತಂದರೆ ನೀವು ಪಾಟಿಂಗ್ ಮಿಕ್ಸ್ ಸರಿಯಾಗಿ ಮಾಡಿಲ್ಲ, ಮಣ್ಣಿನಲ್ಲಿ ಬೇಕಾಗಿರುವಂಥ ಪೋಷಕಾಂಶಗಳು ಅದಕ್ಕೆ ಸಿಗದೇ ಹೋದರೆ ಗಿಡದಲ್ಲಿ ಗ್ರೋತ್ ಚೆನ್ನಾಗಾಗಲ್ಲ. ಆದರೆ ಹೂಗಳು ಬರದೇ ಇರೋದಕ್ಕೆ ಕಾರಣನೇ ಬೇರೆ. ಹೂಗಳು ಬರದೇ ಇರೋದಕ್ಕೆ ಕಾರಣ ಏನು ಅಂತಂದರೆ ಗಿಡದಲ್ಲಿ ಫಾಸ್ಫರಸ್ ಪೊಟ್ಯಾಷಿಯಮ್ನ ಒಂದು ಕೊರತೆ. ಅಷ್ಟೇ ಅಲ್ಲ, ಸೂರ್ಯನ ಬೆಳಕು ಕೂಡ ಗಿಡಗಳಿಗೆ ತುಂಬ ಚೆನ್ನಾಗಿ ಬೇಕು. ನೀವು ಎಲ್ಲ ಫರ್ಟಿಲೈಜರ್ ಕೊಟ್ಟರು ಗಿಡಗಳಿಗೆ ಬೆಳಕೇ ಸಿಗಲಿಲ್ಲ, ಸೂರ್ಯನ ಬಿಸಿಲೇ ಸಿಗಲಿಲ್ಲ ಅಂತಂದರೆ ಗಿಡಗಳಲ್ಲಿ ಯಾವುದೇ ರೀತಿ ಫ್ಲವರಿಂಗ್ ಆಗಲ್ಲ. ಆದರೆ ಗಿಡದಲ್ಲಿ ಫ್ಲವರ್ಸ್ ತೊಗೊಳ್ಳೋದಕ್ಕೆ ನಮ್ಮ ಕಿಚನಲ್ಲಿ ಸುಮಾರು ವಸ್ತುಗಳು ನಾವು ಡೈಲಿ ಕಿಚನ್ನಲ್ಲಿ ಸಿಗ್ತಾನೆ ಇರುತ್ತೆ. ಅದರಿಂದ ನಾವು ಸುಮಾರು ಫರ್ಟಿಲೈಸರ್ಸನ್ನು ರೆಡಿ ಮಾಡ್ಕೊಳ್ಬೋದು, ಗಿಡಗಳಿಗೆ ಫೀಡ್ ಕೂಡ ಮಾಡ್ಬೋದು. ಇದರಿಂದ ಸಾಕಷ್ಟು ಗಿಡಗಳಲ್ಲಿ ಹೂಗಳನ್ನು ಕೂಡ ನಾವು ಪಡ್ಕೊಳ್ಬೋದು. ಈ ಕೆಲವು ಫರ್ಟಿಲೈಸರ್ಸನ್ನು ನೀವು ಈ ಒಂದು ಡಿಸೆಂಬರ್ ತಿಂಗಳಲ್ಲಿ ಫೀಡ್ ಮಾಡೋದ್ರಿಂದ, ಗಿಡಗಳಿಗೆ ಹಾಕೋದ್ರಿಂದ ಗಿಡಗಳಲ್ಲಿ ತುಂಬ ಚೆನ್ನಾಗಿ ಗ್ರೋತ್ ಆಗೋದ್ರ ಜೊತೆಗೆ ಗಿಡಗಳಲ್ಲಿ ಏನೇ ಸಮಸ್ಯೆ ಇದ್ದರೂ ಕೂಡ ಅದರಿಂದ ನಿವಾರಣೆ ಆಗುತ್ತೆ. ಚಿಕ್ಕ ಚಿಕ್ಕ ಗಿಡಗಳಲ್ಲೂ ಕೂಡ ಹೂಗಳು ಬರಬೇಕು ಅಂತಂದರೆ ನೀವು ಮಾರ್ಕೆಟಿಂದನೇ ಫರ್ಟಿಲೈಸರ್ಸನ್ನು ತರಬೇಕು, ಮಾರ್ಕೆಟಿಂದನೇ ದುಬಾರಿಯಾಗಿರುವಂಥ ಒಂದು ಕಂಪೋಸ್ಟನ್ನು ತಂದು ಗಿಡಗಳಿಗೆ ಹಾಕಬೇಕು ಅಂತ ಇಲ್ಲ. ನಿಮ್ಮ ಹತ್ರ ಡೈಲಿ ಯೂಸ್ ಮಾಡುವಂಥ ಕಿಚನ್ ವೇಸ್ಟ್ನಿಂದನೇ ನೀವು ಗಿಡಗಳಿಗೆ ತುಂಬ ಚೆನ್ನಾಗಿ ಆಹಾರವನ್ನು ನೀವು ಕೊಡ್ಬೋದು. ಅದು ಯಾವ ರೀತಿ ಅನ್ನೋದನ್ನು ನಾನು ಈ ವಿಡಿಯೋನಲ್ಲಿ ನಿಮಗೆ ಡೀಟೇಲಾಗಿ ತಿಳಿಸ್ಕೊಡ್ತೀನಿ. ಜೊತೆಗೆ ಅದನ್ನು ಹಾಕೋದ್ರಿಂದ ಗಿಡಗಳಿಗೆ ಏನು ಯೂಸಸ್ ಇದೆ ಅನ್ನೋದನ್ನು ಕೂಡ ಡೀಟೇಲಾಗಿ ತಿಳಿಸ್ತಾ ಹೋಗ್ತೀನಿ. ಸೊ ಬನ್ನಿ ಹಾಗಿದ್ರೆ ವಿಡಿಯೋ ಸ್ಟಾರ್ಟ್ ಮಾಡೋಣ. ನೋಡಿ, ಗಿಡದಲ್ಲಿ ನೀವು ಈ ಒಂದು ದಾ ಫರ್ಟಿಲೈಸರನ್ನು ದಾಸವಾಳ ಗಿಡಕ್ಕೆ ಅಷ್ಟೇ ಅಲ್ಲ, ನಾನು ಟಾಪಿಕ್ ಮಾತ್ರ ದಾಸವಾಳ ಅಂತ ತೊಗೊಂಡಿದ್ದೀನಿ. ನೀವು ಈ ಒಂದು ಫರ್ಟಿಲೈಸರ್ಸನ್ನು ಎಲ್ಲ ಗಿಡಗಳಿಗೂ ಕೂಡ ಫೀಡ್ ಮಾಡ್ಬೋದು. ಯಾವ ಗಿಡಗಳಲ್ಲಿ ಗ್ರೋತ್ ಆಗ್ತಾ ಇಲ್ಲ, ಯಾವ ಗಿಡಗಳಲ್ಲಿ ಹೂಗಳು ಬರ್ತಾ ಇಲ್ಲ, ಆ ಎಲ್ಲ ಗಿಡಗಳಿಗೂ ಕೂಡ ನೀವು ಈ ಒಂದು ಫರ್ಟಿಲೈಸರನ್ನು ಖಂಡಿತ ಹದಿನೈದು ದಿನಗಳ ಗ್ಯಾಪಲ್ಲಿ ಕೊಡೋದ್ರಿಂದ ನಿಮ್ಮ ಗಿಡದಲ್ಲಿ ಇದೇ ರೀತಿ ರಿಸಲ್ಟ್ ಖಂಡಿತ ಬಂದೇ ಬರುತ್ತೆ. ನೋಡಿ, ಚಿಕ್ಕ ಗಿಡಗಳಾಗಿದ್ದರೂ ಕೂಡ ಅದರಲ್ಲಿ ಹೂಗಳನ್ನು ನೋಡ್ಬೋದು, ಹೂಗಳ ಬಣ್ಣ ನೋಡ್ಬೋದು. ಆ ಜೊತೆಗೆ ಗಿಡದ ಒಂದು ಟೆಕ್ಸ್ಚರ್ ಅಂತಂದರೆ ಅದರಲ್ಲಿರುವಂಥ ಗ್ರೀನ್ರಿ, ಹಸಿರನ್ನು ಕೂಡ ನೀವು ನೋಡ್ಬೋದು. ಈ ರೀತಿ ಗಿಡಗಳಲ್ಲಿ ರಿಸಲ್ಟ್ ಬರಬೇಕು ಅಂತಂದರೆ ಗಿಡಗಳಿಗೆ ಅದೇ ರೀತಿ ನಾವು ಪೋಷಕಾಂಶಗಳನ್ನು ಕೂಡ ಮೇಲಿಂದ ಮೇಲೆ ಒದಗಿಸಬೇಕಾಗತ್ತೆ. ನೆಕ್ಸ್ಟ್ ಪಾಯಿಂಟ್ ಏನು ಅಂತಂದರೆ, ನಾವು ಯಾವುದೇ ಒಂದು homemade fertilizer ರೆಡಿ ಮಾಡಿದ್ರು, ಮಾರ್ಕೆಟಿಂದ ಯಾವುದೇ ಫರ್ಟಿಲೈಸರನ್ನ ತೊಗೊಂಡು ಬಂದರೂ ಅದರ ಬಗ್ಗೆ ಸಂಪೂರ್ಣವಾದ ಮಾಹಿತಿ ಇದ್ದಾಗ ಮಾತ್ರ ಆ ಗಿಡಗಳಿಗೆ ನಾವು ಫರ್ಟಿಲೈಜರ್ ಆಗಿರ್ಬೋದು, ಲಿಕ್ವಿಡ್ ಆಗ್ಬೋ ಆಗಿರ್ಬೋದು ಕೊಡಬೇಕು. ಅದರ ಬಗ್ಗೆ ಅರ್ಧಂಬರ್ಧ ಮಾಹಿತಿ ಇದ್ದರೆ ಆ ಒಂದು ಫರ್ಟಿಲೈಸರನ್ನು ನಾವು ಗಿಡಗಳಿಗೆ ಹಾಕಿದಾಗ ಅದರ ಒಂದು ಅಡ್ಡ ಪರಿಣಾಮ ಕೂಡ ನಮ್ಮ ಗಿಡಗಳಿಗೆ ಉಂಟಾಗತ್ತೆ. ನೀವು ನರ್ಸರಿಯಿಂದ ತುಂಬ ದುಡ್ಡು ಕೊಟ್ಬಿಟ್ಟು ಗಿಡಗಳನ್ನು ತೊಗೊಂಡು ಬರ್ತೀರಾ, ಆದರೆ ಅದಕ್ಕೆ ಯಾವುದೋ ಒಂದು ಫರ್ಟಿಲೈಸರನ್ನು ಮೇಲಿನ ಮೇಲೆ ಯೂಸ್ ಮಾಡಿದ್ರೂ ಕೂಡ ಅದರಿಂದ ಕೆಲವೊಂದು ಸರಿ ಏನಾಗುತ್ತೆ, ನಮಗೆ ಒಂದು ಅಡ್ಡ ಪರಿಣಾಮ ಉಂಟಾಗುತ್ತೆ. ಅದರ ಬಗ್ಗೆ ಅದರ ಬದಲಾಗಿ ನಮಗೆ ಒಳ್ಳೆಯ ರಿಸಲ್ಟ್ ಸಿಗೋದ್ರ ಬದಲಾಗಿ ನಮಗೆ ಕೆಟ್ಟ ಪ್ರಭಾವ ಕೂಡ ಗಿಡಗಳಲ್ಲಿ ಉಂಟಾಗುತ್ತೆ.
ಅಷ್ಟೇ ಅಲ್ಲ, ಯಾವುದೇ ಒಂದು ಫರ್ಟಿಲೈಜರ್ ಕೊಡಬೇಕಾದ್ರೆ ಇವಾಗ ಇವತ್ತೊಂದು ಫರ್ಟಿಲೈಜರ್ ಕೊಟ್ಟೆ, ಮತ್ತೆ ನನ್ನ ಹತ್ರ ಕಿಚನ್ ವೇಸ್ಟ್ ಇದೆ, ನಾಳೆ ಮತ್ತೊಂದು ಫರ್ಟಿಲೈಜರ್ ರೆಡಿ ಮಾಡಿ ಕೊಡ್ತೀನಿ, ಅದರಲ್ಲಿ ಗ್ರೋತ್ ಚೆನ್ನಾಗಾಗುತ್ತೆ ಅಂತಂದರೆ ಆ ರೀತಿ ಮಾಡಬೇಡಿ. ಯಾವುದೇ ಒಂದು ಫರ್ಟಿಲೈಸರನ್ನು ನೀವು ಇವತ್ತು ಕೊಡ್ತಾ ಇದ್ದೀರಾ ಅಂದರೆ ಅದನ್ನು ನೋಟ್ ಮಾಡ್ಕೊಳ್ಳಿ. ಅದನ್ನು ಕೊಟ್ಟು ಎಂಟು ದಿನಗಳ ನಂತರ ಮತ್ತೆ ನೀವು ಯಾವುದಾದ್ರೂ ಒಂದು ಫರ್ಟಿಲೈಸರನ್ನು ರೆಡಿ ಮಾಡಿ ಕೊಡ್ಬೋದು. ಇಲ್ಲ ನನ್ನ ಹತ್ರ ಇವತ್ತು ಕಿಚನ್ ವೇಸ್ಟ್ ಇದೆ ಅಂದರೆ ಅದನ್ನೇ ನೀವು ಡ್ರೈ ಮಾಡಿಟ್ಕೊಂಡು ಅದನ್ನು ಪೌಡರ್ ಫಾರ್ಮ್ನಲ್ಲಿ ರೆಡಿ ಮಾಡಿಟ್ಕೊಳ್ಬೋದು. ಅದನ್ನು ನೀವು ಮತ್ತೆ ಗಿಡಗಳಿಗೆ ಸ್ವಲ್ಪ ದಿನ ಬಿಟ್ಟು ಕೂಡ ಕೊಡ್ಬೋದು. ಇಲ್ಲ ಅಂತಂದರೆ ಇವತ್ತು ಲಿಕ್ವಿಡ್ ಕೊಟ್ಟರೆ ಎಂಟು ದಿನಗಳ ನಂತರ ನೀವು ಡ್ರೈ ಫಾರ್ಮ್ನಲ್ಲಿ ಅದೇ ಒಂದು ಫರ್ಟಿಲೈಸರನ್ನು ಕೂಡ ಕೊಡ್ಬೋದು. ಯಾವುದೇ ಒಂದು ಫರ್ಟಿಲೈಸರ್ನ ಮಧ್ಯೆ ಎಂಟರಿಂದ ಹತ್ತು ಹದಿನೈದು ದಿನಗಳ ಗ್ಯಾಪ್ ಮೇಂಟೈನ್ ಮಾಡಲೇಬೇಕು. ಅಷ್ಟೇ ಇಲ್ಲ, ಇವಾಗ ತುಂಬ ಒಳ್ಳೊಳ್ಳೆಯ ಹಣ್ಣಿನ ಸೀಸನ್ ಕೂಡ ರೆಡಿಯಾಗಿದೆ. ಮಾರ್ಕೆಟ್ನಲ್ಲಿ ತುಂಬ ರೀತಿಯ ಹಣ್ಣುಗಳು ಕೂಡ ಅವೈಲೇಬಲ್ ಇದೆ. ಆ ಒಂದು ಹಣ್ಣನ್ನು ನೀವು ಮನೆಗೆ ತಂದಾಗ ಅದರ ಒಂದು ಸಿಪ್ಪೆಯನ್ನು ಚೆನ್ನಾಗಿ ಸ್ಟೋರ್ ಮಾಡಿಟ್ಕೊಳ್ಳಿ. ಮುಂದೆ ಅದರಿಂದ ಒಳ್ಳೊಳ್ಳೆಯ ಫರ್ಟಿಲೈಸರ್ಸನ್ನು ಕೂಡ ನೀವು ರೆಡಿ ಮಾಡಿ ಗಿಡಗಳಿಗೆ ಹಾಕೋದ್ರಿಂದ ಗಿಡಗಳಲ್ಲಿ ತುಂಬ ಚೆನ್ನಾಗಿ ಗ್ರೋತ್ ಆಗೋದ್ರ ಜೊತೆಗೆ ಗಿಡಗಳಲ್ಲಿ ಫ್ಲವರ್ಸ್ ಕೂಡ ನಿಮಗೆ ತುಂಬ ಚೆನ್ನಾಗಿ ಸಿಗುತ್ತೆ. ಬನ್ನಿ ಹಾಗಿದ್ರೆ ಒಂದು ಫರ್ಟಿಲೈಜರ್ ಯಾವ ರೀತಿ ರೆಡಿ ಮಾಡ್ಕೊಳ್ಬೇಕು ಅನ್ನೋದನ್ನು ನೋಡೋಣ. ನೋಡಿ, ನಾನಿಲ್ಲಿ ಒಂದು ಕಂಟೈನರ್ನಲ್ಲಿ ಬಾಳೆಹಣ್ಣಿನ ಒಣಗಿರುವಂತಹ ಸಿಪ್ಪೆಯನ್ನು ಎರಡು ದಿನಗಳವರೆಗೆ ನೀರಿನಲ್ಲಿ ನೆನೆಯೋದಕ್ಕೆ ಇಟ್ಟಿದ್ದೀನಿ. ನೀವು ಒಂದಿನ ಇಟ್ಟರೂ ಕೂಡ ಇದಕ್ಕೆ ಉಪಯುಕ್ತವಾಗಿರುತ್ತೆ. ನಾನು ಎರಡು ದಿನ ಇಟ್ಕೊಂಡು ಇದರಲ್ಲಿ ನಾನು ಒಂದು ಮೆಜರ್ಮೆಂಟನ್ನು ತೊಗೊಳ್ತಾ ಇದ್ದೀನಿ. ಒಂದು ಗ್ಲಾಸ್ ತೊಗೊಂಡ್ರೆ ಅದಕ್ಕೆ ನೀವು ಎಕ್ಸ್ಟ್ರಾ ಮತ್ತೆ ಒಂದು ಲೀಟರ್ ನೀವು ನಾರ್ಮಲ್ ವಾಟರನ್ನು ಹಾಕಿ ಯಾವುದೇ ಗಿಡಗಳಿಗೆ, ಫ್ಲವರಿಂಗ್ ಪ್ಲಾಂಟ್ಸ್ಗಳಿಗೆ ನೀವು ಈ ಒಂದು ಫರ್ಟಿಲೈಸರ್ನ ಎಂಟು ದಿನದಿಂದ ಹತ್ತು ದಿನಕ್ಕೊಮ್ಮೆ ಕೊಡೋದ್ರಿಂದ ಗಿಡಗಳಲ್ಲಿ ಚಿಕ್ಕ ಚಿಕ್ಕ ಗಿಡ ಆಗಿದ್ರೂ ಕೂಡ ಅದರಲ್ಲಿ ತುಂಬ ಚೆನ್ನಾಗಿ ಗ್ರೋತ್ ಆಗುತ್ತೆ. ನೋಡಿ, ಗಿಡ ಎಷ್ಟು ಚಿಕ್ಕದಾಗಿದೆ, ಆದರೆ ಇದರಲ್ಲಿ ನೀವು ಮೊಗ್ಗುಗಳನ್ನು ನೋಡ್ಬೋದು, ತುಂಬಾ ಬರ್ತಾ ಇದೆ. ಇದಕ್ಕೇನು ಕಾರಣ ಅಂತಂದರೆ ಬಾಳೆಹಣ್ಣಿನ ಸಿಪ್ಪೆಯಲ್ಲಿರುವಂಥ ಫಾಸ್ಫರಸ್ ಮತ್ತು ಪೊಟ್ಯಾಷಿಯಂ. ಇದು ಗಿಡಗಳಿಗೆ ಮೇಲಿನ ಮೇಲೆ ನಾವು ಫೀಡ್ ಮಾಡೋದ್ರಿಂದ ಗಿಡಗಳಲ್ಲಿ ತುಂಬ ಚೆನ್ನಾಗಿ ಗ್ರೋತ್ ಆಗುತ್ತೆ. ನೆಕ್ಸ್ಟ್ ಬಂದು ಈರುಳ್ಳಿ ಸಿಪ್ಪೆ. ಈರುಳ್ಳಿ ಸಿಪ್ಪೆಯಲ್ಲಿ ಪೊಟ್ಯಾಷಿಯಂ ತುಂಬ ಇದೆ, ಜೊತೆಗೆ ಇದರಲ್ಲಿ ಸಲ್ಫರ್ ಕಂಟೆಂಟ್ ಅಂದರೆ ಇದರಲ್ಲಿ ಒಂದು ಸ್ವಲ್ಪ ಸ್ಮೆಲ್ ಬರ್ತಾ ಇರೋದ್ರಿಂದ ಗಿಡಗಳಲ್ಲಿ ಯಾವುದಾದ್ರೂ ಫಂಗಸ್ ಇದ್ದರೆ ಅದು ಕೂಡ ಇದರಿಂದ ಕಡಿಮೆ ಆಗುತ್ತೆ. ಜೊತೆಗೆ ಇದರಲ್ಲಿ ಒಂದು ಮ್ಯಾಜಿಕ್ ಇಂಗ್ರೀಡಿಯೆಂಟನ್ನು ಹಾಕ್ತಾ ಇದ್ದೀನಿ, ಅದೇನು ಅಂತಂದರೆ ಕಾಫಿ ಪೌಡರ್. ಈ ಒಂದು ಕಾಫಿ ಪೌಡ್ರನ್ನು ನಾವು ಈರುಳ್ಳಿ ಸಿಪ್ಪೆಯ ಲಿಕ್ವಿಡ್ನಲ್ಲಿ ಮಿಕ್ಸ್ ಮಾಡಿ ಕೊಡೋದ್ರಿಂದ ಗಿಡಗಳಲ್ಲಿ ಬರುವಂಥ ಹೂವಿನ ಬಣ್ಣ ಏನಿರುತ್ತೆ ಎದ್ದು ಬರುತ್ತೆ, ಡಾರ್ಕಾಗಿ ಬರುತ್ತೆ. ಹಾಗಾಗಿ ಈ ಒಂದು ಫರ್ಟಿಲೈಸರನ್ನು ಕೂಡ ನಿಮ್ಮ ಗಿಡಗಳಿಗೆ ಫೀಡ್ ಮಾಡೋದ್ರಿಂದ ತುಂಬ ಚೆನ್ನಾಗಿ ರಿಸಲ್ಟ್ ಬರುತ್ತೆ. ನೆಕ್ಸ್ಟ್ ಬಂದು ಬೆಳ್ಳುಳ್ಳಿ ಸಿಪ್ಪೆ ಡೈಲಿ ಗಿ ಮನೆಯಲ್ಲಿ ಸಿಗ್ತಾನೆ ಇರುತ್ತೆ. ಈ ಬೆಳ್ಳುಳ್ಳಿ ಸಿಪ್ಪೆಯನ್ನು ಕೂಡ ನೀವು ಒಂದು ದಿನದ ಮಟ್ಟಿಗೆ ನೀರಿನಲ್ಲಿ ನೆನೆ ಇಟ್ಟು ಅದಕ್ಕೆ ಸೇಮ್ ಕ್ವಾಂಟಿಟಿಯಲ್ಲಿ ನೀರನ್ನು ಮಿಕ್ಸ್ ಮಾಡಿ ಗಿಡಗಳಿಗೆ ಹಾಕೋದ್ರಿಂದ ಗಿಡಗಳ ಗ್ರೋತ್ ಆಗ್ತಾ ಇಲ್ಲ, ಬೇರುಗಳಲ್ಲಿ ಏನಾದರೂ ಫಂಗಸ್ ಇದ್ದರೆ ಬೇರುಗಳಲ್ಲಿ ಚೆನ್ನಾಗಿ ಡೆವಲಪ್ ಆಗ್ತಾ ಇಲ್ಲ ಅಂತಂದ್ರೂ ಕೂಡ ಗಿಡಗಳಲ್ಲಿ ತುಂಬ ಚೆನ್ನಾಗಿ ಗ್ರೋತ್ ಆಗುತ್ತೆ. ಜೊತೆಗೆ ಇದರಲ್ಲಿ ಫಂಗಸ್ ಇದ್ದರೂ ಕೂಡ ಇದರ ಒಂದು ಸಲ್ಫರ್ ಕಂಟೆಂಟ್ ಹಾಗೂ ಇದರಲ್ಲಿ ಬರ್ತಿರುವಂಥ ಡಾರ್ಕ್ ಸ್ಮೆಲ್ಲಿಂದ ಯಾವುದೇ ಒಂದು ಕೀಟಗಳಿದ್ರೂ ಕೂಡ ಅವು ಆದಷ್ಟು ಬೇಗ ತಕ್ಷಣ ಗಿಡದಿಂದ ಹೊರಟು ಹೋಗುತ್ತೆ.
ನಿಮಗೆ ಡೌಟ್ ಬರ್ಬೋದು, ಇದನ್ನು ಸೆಪ್ರೇಟಾಗಿ ಕೊಟ್ಟರೇ ರಿಸಲ್ಟ್ ಬರಂತ ಅಂತ. ಹಾಗೇನಿಲ್ಲ, ನೀವು ಇದನ್ನು ಮೂರು ಮಿಕ್ಸ್ ಮಾಡಿ ಕೂಡ ಗಿಡಗಳಿಗೆ ಫೀಡ್ ಮಾಡೋದ್ರಿಂದ ಗಿಡಗಳಲ್ಲಿ ತುಂಬ ಚೆನ್ನಾಗಿ ರಿಸಲ್ಟ್ ಬರುತ್ತೆ. ಆದರೆ ಡೈಲ್ಯೂಟ್ ಮಾತ್ರ ಸ್ವಲ್ಪ ಹೆಚ್ಚಿಗೆ ಪ್ರಮಾಣದಲ್ಲಿ ಮಾಡ್ಕೊಳ್ಳಿ. ನೋಡಿ, ನಾನು ಅದೇ ಒಂದು ಫರ್ಟಿಲೈಸರಲ್ಲಿ ಸ್ವಲ್ಪ ಸ್ವಲ್ಪ ಸೈಡಲ್ಲಿ ಎತ್ತಿಟ್ಕೊಂಡಿದ್ದೆ, ಅದನ್ನು ಮೂರು ಮಿಕ್ಸ್ ಮಾಡಿ ಕೂಡ ಗಿಡಗಳಿಗೆ ನೀವು ಇದನ್ನು ಫೀಡ್ ಮಾಡ್ಬೋದು. ಈ ಮೂರು ಬೆಳ್ಳುಳ್ಳಿ ಸಿಪ್ಪೆ, ಈರುಳ್ಳಿ ಸಿಪ್ಪೆ ಹಾಗೂ ಬಾಳೆಹಣ್ಣಿನ ಸಿಪ್ಪೆಯನ್ನು ಈಕ್ವಲ್ ಕ್ವಾಂಟಿಟಿಯಲ್ಲಿ ತೊಗೊಂಡು ಅದರಲ್ಲಿ ಮತ್ತೆ ನಾನು ಕಾಫಿ ಪೌಡ್ರನ್ನು ಹಾಕ್ಕೊಳ್ತಾ ಇದ್ದೀನಿ. ಈ ಮೂರನ್ನು ಮಿಕ್ಸ್ ಮಾಡಿ ಇದರಲ್ಲಿ ಕಾಫಿ ಪೌಡ್ರ್ ಹಾಕೋದ್ರಿಂದ ಇದರಲ್ಲಿ ಇನ್ನಷ್ಟು ಏನಾಗುತ್ತೆ ಅಂತಂದರೆ ಫರ್ಟಿಲೈಜರ್ ಇನ್ನಷ್ಟು ಶಕ್ತಿಯುತವಾಗಿ ರೆಡಿಯಾಗುತ್ತೆ. ಜೊತೆಗೆ ಇದರಲ್ಲಿ ಇದರ ರಿಸಲ್ಟ್ ಕೂಡ ತುಂಬ ಚೆನ್ನಾಗಿ ಗಿಡಗಳಲ್ಲಿ ನೀವು ನೋಡು ನೋಡ್ಬೋದು. ಸೊ ಇದರಲ್ಲಿ ಮತ್ತೆ ನಾನು ಡಬಲ್ ನೀರನ್ನು ಹಾಕಿ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಿ ಕಾಫಿ ಪೌಡ್ರ್ ಇದರಲ್ಲಿ ಚೆನ್ನಾಗಿ ಡೈಲ್ಯೂಟ್ ಮಾಡ್ಕೊಂಡ್ಬಿಟ್ಟು ಗಿಡಗಳಿಗೆ ಕೊಡ್ತಾ ಇದ್ದೀನಿ. ನೋಡಿ ಯಾವ ರೀತಿ ಇದರಲ್ಲಿ ಕಾಫಿ ಪೌಡ್ರ್ ಹಾಕಿರೋದ್ರಿಂದ ನೊರೆ ಬರ್ತಾ ಇದೆ. ಇದರಿಂದ ಗಿಡಗಳ ಮಣ್ಣು ಚೆನ್ನಾಗಿ ಹಗುರ ಆಗುತ್ತೆ, ಮದ್ ಮಣ್ಣಿನಲ್ಲಿರುವಂಥ ಸೂಕ್ಷ್ಮಾಣು ಜೀವಿಗಳು ಇಂಪ್ರೂವ್ ಆಗುತ್ತೆ, ಜೊತೆಗೆ ಮಣ್ಣಿನ ಫಲವತ್ತತೆ ಕೂಡ ಹೆಚ್ಚಿಗೆ ಆಗುತ್ತೆ. ನೋಡಿ, ಇದನ್ನು ನಾನು ಸೇವಂತಿ ಸೇವಂತಿಗೆ ಗಿಡದಲ್ಲೂ ಕೂಡ ಹಾಕ್ತಾ ಇದ್ದೀನಿ. ಇದರಲ್ಲಿ ಮೊಗ್ಗುಗಳು ಬರ್ತಾ ಇದೆ. ಈ ಮೊಗ್ಗುಗಳು ಸಂಪೂರ್ಣವಾಗಿ ಅರಳಲಿ ಅಂತ ಹೇಳಿ ನಾನು ಈ ಒಂದು ಫರ್ಟಿಲೈಸರನ್ನು ಹಾಕ್ತಾ ಇದ್ದೀನಿ. ಕೇವಲ ಅರ್ಧ ಕಪ್ನಷ್ಟು ಮಾತ್ರ ನೀವು ಪ್ರತಿ ಗಿಡಕ್ಕೆ ಇದನ್ನು ಕೊಡೋದ್ರಿಂದ ಇದಕ್ಕೆ ಸಾಕಾಗತ್ತೆ. ಅಷ್ಟೇ ಅಲ್ಲ, ನೀವು ಬೆಳ್ಳುಳ್ಳಿ ಸಿಪ್ಪೆಯ ಲಿಕ್ವಿಡನ್ನು ಗಿಡಗಳ ಮೇಲೆ ಸ್ಪ್ರೇ ಮಾಡೋದ್ರಿಂದ ಗಿಡಗಳಲ್ಲಿ ಏನಾದರೂ ಮಿಲಿಬಗ್ಸ್ ಇದ್ದರೆ, ಅಫಿಡ್ಸ್ ಇದ್ದರೆ, ಇರುವೆಗಳಾಗ್ತಾ ಇದ್ದರೆ ಇದರ ಒಂದು ವಾಸನೆಯಿಂದ ಅವು ಕೂಡ ತಕ್ಷಣ ಗಿಡದಿಂದ ಹೊರಟೋಗುತ್ತೆ. ಇನ್ನೊಂದೇನಿದರ ಉಪಯೋಗ ಅಂತಂದರೆ, ಗಿಡದಲ್ಲಿ ಬ್ರಾಂಚಸ್ ತುಂಬ ಅನ್ಹೆಲ್ದಿಯಾಗಿದ್ದರೆ, ಅಂದರೆ ತೆಳುವಾಗಿದ್ದರೆ, ದಪ್ಪವಾದಂಥ ಬ್ರಾಂಚಸ್ ಬರ್ತಾ ಇಲ್ಲ ಅಂತಂದರೂ ಕೂಡ ಈ ಒಂದು ಫರ್ಟಿಲೈಸರನ್ನು ಕೊಡೋದ್ರಿಂದ ಗಿಡದ ಬ್ರಾಂಚಸ್ ಹೆಲ್ದಿ ಆಗುತ್ತೆ, ಬರುವಂಥ ಹೂಗಳು ಕೂಡ ದೊಡ್ಡದಾಗಿ ಅರಳುತ್ತೆ. ಸೊ ಫ್ರೆಂಡ್ಸ್, ನೋಡಿದ್ರಲ್ಲ, ಝೀರೋ ಬಜೆಟ್ನಲ್ಲಿ ಅಂತಂದರೆ ಯಾವುದೇ ರೀತಿಯ ಖರ್ಚಿಲ್ಲದೆ ಮನೆಯಲ್ಲೇ ಸಿಗುವಂಥ ಕಿಚನ್ ವೇಸ್ಟ್ನಿಂದ ನಾವು ಯಾವ ರೀತಿ ಒಂದು ಆರ್ಗ್ಯಾನಿಕ್ ಹಾಗೂ ಶಕ್ತಿಯುತವಾದಂಥ ಫರ್ಟಿಲೈಸರನ್ನು ರೆಡಿ ಮಾಡಿ ಗಿಡಗಳಿಗೆ ಕೊಡ್ಬೋದು ಅಂತ. ಈ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching. Bye, happy gardening. ಏನಾದರೂ ಕ್ವಶನ್ಸ್ ಇದ್ದರೆ ಕಮೆಂಟ್ನಲ್ಲಿ ಖಂಡಿತ ತಿಳಿಸಿ, ನಾನು ಆನ್ಸರ್ ಮಾಡ್ತೀನಿ. ಬಾಯ್.